ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನು ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ಮಾಡಿಲ್ಲ, ಹಾಗೆ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಿದ್ದೀರಾ ಅಂತ ನಾನಿಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. ನಾನು ವಿಡಿಯೋ ಮಾಡ್ದಲೇ ಅದನ್ನು ಆಡಿಯೋ ಮಾತ್ರ ಹಾಕೋಕ್ಕೆ ಕಾರಣ ಏನು ಅಂದರೆ, ಅದು ನನಗೆ ವಿಡಿಯೋಗೆ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಅದು ಎಡಿಟ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ, ವಿಡಿಯೋ ಒಂದು ಕಡೆ ಆಗುತ್ತೆ, ಆಡಿಯೋ ಒಂದು ಕಡೆ ಆಗುತ್ತೆ. ಮತ್ತು ಒಂದೊಂದು ಸಲ ಸರಿಯಾಗಿ ಬಂದರೂ ಎಕ್ಸ್ಪೋರ್ಟ್ ಆಗೋಲ್ಲ, ಸೇವ್ ಆಗೋಲ್ಲ. ಹಾಗಾಗಿ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಬರೀ ಆಡಿಯೋಗಳನ್ನು ಮಾತ್ರ ಹಾಕ್ತಾಯಿದ್ದೀನಿ. ಹಾಕಿದ ಆಡಿಯೋ ಆದರೂ ಕೂಡ ತುಂಬ ಚೆನ್ನಾಗಿರೋ ಆಡಿಯೋಗಳನ್ನೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಜಾಸ್ತಿ ನೋಡ್ತಾನೂ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ದಲೇ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಫುಲ್ಲು ನೋಡ್ತಾ ಇಲ್ಲ, ಅರ್ಧಂಬರ್ಧ ನೋಡ್ತಾ ಇದ್ದೀರಾ. ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕ್ತಿದ್ದೀನಿ. ಅದಕ್ಕೆ ನಾನು ನನ್ನ ವಾಯ್ಸ್ ಕೊಟ್ಟು ಹಾಕೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಆದರೆ ಅದು ಆಗ್ತಾಯಿಲ್ಲ. ಹಾಗಾಗಿ ನಾನು ಗೂಗಲ್ TTS ವಾಯ್ಸನ್ನು ಬಳಸ್ತಾ ಇರೋದು. ದಯವಿಟ್ಟು ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಆಡಿಯೋಗಳು ಬರುತ್ತೆ. ಮುಂದೆ ನಾನು ವೀಡಿಯೋನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರ ಹತ್ರ ಆದರೂ ಕಲ್ತ್ಕೊಂಡು ಅಥವಾ ಹೇಗೆ ಎಡಿಟ್ ಮಾಡೋದು ಅನ್ನೋ ವೀಡಿಯೋಗಳನ್ನು ನೋಡಿ ಕಲ್ತ್ಕೊಂಡು ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡೋವರೆಗೂ ದಯವಿಟ್ಟು ಆಡಿಯೋಗಳನ್ನೇ ಕೇಳಿ. ಚೆನ್ನಾಗಿದೆ, ಒಳ್ಳೆ ಕತೆಗಳನ್ನು ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ದಯವಿಟ್ಟು ಕೇಳಿ, ಪೂರ್ತಿಯಾಗಿ ಕೇಳಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋವನ್ನು ನೋಡಿ. ದಯವಿಟ್ಟು ನಮಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಒಳ್ಳೊಳ್ಳೆ ಆಡಿಯೋ ಅಥವಾ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ನಮಗೂ ಪ್ರೇರಣೆ ಸಿಕ್ಕಿದಂಗೆ ಆಗುತ್ತೆ, ಹುರಿದುಂಬಿಸೋ ಥರ ಆಗುತ್ತೆ. ದಯವಿಟ್ಟು ಎಲ್ಲರೂ ಈ ಸಪೋರ್ಟ್ ಮಾಡಿ ದಯವಿಟ್ಟು. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿದಾಗ ಬರೀ ಇದ್ದಿದ್ದು 29 ಜನ ಸಬ್ಸ್ಕ್ರೈಬರ್ಸು. ನಾನು ಇಷ್ಟು ಬೇಗ 150 ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. 150 ಆಗಿದ್ದಾರೆ. ಹಾಗಾಗಿ ಇನ್ನೂ ಜಾಸ್ತಿ ಜನ ರೀಚ್ ಆಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಇನ್ನೂ ಜಾಸ್ತಿ ಜನ ರೀಚ್ ಆದರೆ ನನಗೂ ಖುಷಿಯಾಗುತ್ತೆ ವೀಡಿಯೋ ಆಡಿಯೋ ಮಾಡೋಕ್ಕೆ, ಇಷ್ಟೊಂದು ಜನ ನನ್ನ ಚಾನಲ್ ನೋಡ್ತಾ ಇದ್ದಾರಾ ಅಂತ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.